ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಅಮ್ಮನ ಮನೆಗೆ ಬಂದಿದ್ದೀನಿ. ಅಮ್ಮನ ಮನೆಯಿಂದ ಅಮ್ಮ ಇವತ್ತು ಮುರುಮೀನು ಅಂತ ತಗೊಂಡಿದ್ದಾರೆ ನೋಡಿ. ಎಷ್ಟು ರೂಪಾಯಿದಂತ ಗೊತ್ತಿಲ್ಲ ನನಗೆ. ಮುರುಮೀನು ತಗೊಂಡಿದ್ದಾರೆ. ಇಷ್ಟುದ್ದ ಇದೆ. 100 ರೂಪಾಯಿದಂತ ಅನ್ಸ್ಬೋದು, ನನಗೂ ಗೊತ್ತಿಲ್ಲ ಕರೆಕ್ಟ್ ಎಷ್ಟು ರೂಪಾಯಿದು ಅಂತ. ಇಷ್ಟು ದೊಡ್ಡದಿದೆ ನೋಡಿ, ಫ್ರೆಶ್ ಬಂದಿದೆ ಅಂತ ಅನಿಸುತ್ತೆ, ಗೊತ್ತಿಲ್ಲ ನಂಗೆ ಕರೆಕ್ಟು. ನನ್ನ ಅಮ್ಮ ಇವಾಗ ಮುರುಮೀನು ಮಾಡ್ತಾ ಇದ್ದಾರೆ. ಫಸ್ಟ್ ರೆಕ್ಕೆ ಎಲ್ಲ ಬಿಸ್ತಾ ಇದ್ದಾರೆ ಅಮ್ಮ. ಈ ಕಡೆಯಿಂದ ಬೆಕ್ಕುಗಳು ನೋಡಿ ಕಾಯ್ತಾ ಇದ್ದಾವೆ. ಬಾಲ ರೆಕ್ಕೆ ಬಿಸ್ತಾ ಇದ್ದಾರೆ ಅಮ್ಮ. ಅದರಲ್ಲೆಲ್ಲ ಪೊಡಸೆಲ್ಲ ತೆಗಿತಾ ಇದ್ದಾರೆ. ತಲೆ ತೆಗಿತಿದ್ದಾಳೆ. ಈ ಥರ ಮಾಡಿದ್ದಾಳೆ ಅಮ್ಮ. ಈ ಥರ ಮೀನು ಮಾಡಿದ್ದಾಳೆ, ಮೂರು ಮೀನನ್ನು. ಆವಾಗಲೇ ಮೀನು ರಿಪೇರಿ ಮಾಡಿ ತಂದಿದ್ದಾಳೆ. ಎಲ್ಲ ಚಂದ ಮಾಡಿ ಕ್ಲೀನ್ ಮಾಡಿದ್ದಾಳೆ. ಎಲ್ಲ ಚಂದ ಮಾಡಿ ಕ್ಲೀನ್ ಮಾಡಿದ್ದಾಳೆ. ಇದು ಮುರು ಮೀನು. ಅದ್ರ ಆವಾಗಲೇ ಹೇಳಿದಾಗೆ ಅದ್ರ ಜೊತೆಗೆ ಬಂಗಡೆ ಸಿಕ್ಕಿತ್ತಲ್ಲ ನೋಡಿ, ಈ ಥರ ಕ್ಲೀನ್ ಮಾಡಿದ್ದಾಳೆ. ಇದು ಅಂತ ಎಂತದ ಎಂತ ಹೇಳಿದ್ಲು, ಮರ್ತೋಯ್ತು ನನಗೆ ಮೀನು. ನಿಮಗೆ ನೋಡಿದ್ರೆ ಗೊತ್ತಾಗುತ್ತಲ್ಲ ಯಾವ ಮೀನು ಅಂತ. ಈ ಮೀನನ್ನು ಈಗ ನಾವು ಫ್ರೈ ಮಾಡಬೇಕು. ಫ್ರೈಗೆ ಬೇಕಾಗಿರೋ ಮಸಾಲೆ ಹೇಳ್ತೀನಿ. ಇದಾಗ ಮಸಾಲೆಗಳು, ಇದಕ್ಕೆ ಒಂದು ಸ್ವಲ್ಪ ಶುಂಠಿ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ನಾಲ್ಕೈದು ಹೆಸರು ಬೆಳ್ಳುಳ್ಳಿ, ಮತ್ತು ಒಂದು ಚೂರು ಇಷ್ಟೇ ಚೂರು ಹುಳಿ, ಮತ್ತು ಒಂದು ಅರ್ಧ ಚಮಚ ಕೊತ್ತಂಬರಿ, ಆಮೇಲೆ ನಾಲ್ಕೈದು ಅಲ್ಲ 10 ಒಣಮೆಣಸು, ಆಮೇಲೆ ಒಂಚೂರು ಅರಿಶಿನ, ಕಾಲು ಚಮಚ ಅರಿಶಿನ ಹಾಕಿ ನುಣ್ಣಗೆ ರುಬ್ಬಬೇಕು. ಅದರ ಜೊತೆಗೆ ಒಂಚೂರು ಇಷ್ಟು ಉಪ್ಪು. ಆ ಮಸಾಲೆಗೆ ಸ್ವಲ್ಪ ಜೀರಿಗೆ ಹಾಕೋದು ನಾನು ಮಿಕ್ಸ್ ಹೇಳಿರಲಿಲ್ಲ. ಸ್ವಲ್ಪ ಜೀರಿಗೆ ಹಾಕಿ ಸಣ್ಣಗೆ ರುಬ್ಬಬೇಕು. ನಮ್ಮ ಒಂದೊಂದೇ ಮೀನು ಹಾಕ್ತಾ ಇದ್ದಾಳೆ. ಚಂದ ಮಾಡಿ ಮಿಕ್ಸ್ ಮಾಡ್ತಾ ಇದ್ದಾಳೆ ಅಮ್ಮ. ಮಿಕ್ಸ್ ಮಾಡಿ ಇಟ್ಟಿದ್ದಾಳೆ. ಇದನ್ನೊಂದು ಅರ್ಧ ಗಂಟೆ ಇಡಬೇಕು, ಯಾಕಂದರೆ ಉಪ್ಪು ಹುಳಿ ಖಾರ ಎಲ್ಲ ಹಿಡಿಬೇಕಲ್ಲ. ಸ್ವಲ್ಪ ಅರ್ಧ ಗಂಟೆ ಇದನ್ನು ಹಾಗೆ ಫ್ರಿಜ್ಜಲ್ಲಿ ಇಡಬೇಕು, ಅಥವಾ ಎಲ್ಲಾದ್ರೂ ಒಂದು ಕಡೆ ಇಟ್ಟರೆ ಆಯ್ತು. ಅಮ್ಮ ಎಲ್ಲ ಚೆಂದ ಮಾಡಿ ಮಿಕ್ಸ್ ಮಾಡಿ ಇಟ್ಟಿದ್ದಾಳೆ. ಅದಕ್ಕೆ ಉಪ್ಪು ಹುಳಿ ಖಾರ ಎಲ್ಲ ಎಳಿಯಕ್ಕಂತ ಮಿಕ್ಸ್ ಮಾಡಿ ಇಟ್ಟಿದ್ದಾಳೆ. ಪಾತ್ರೆಯಲ್ಲಿ ಎಣ್ಣೆ ಹಾಕಿಟ್ಟಿದ್ದಾಳೆ. ಎಣ್ಣೆ ಹಾಕಿಟ್ಟಿದ್ದಾರೆ. ಬಣಲೆ ಅಂತ ಹೇಳ್ತಾರೆ, ಅದಕ್ಕೆ ಎಣ್ಣೆ ಹಾಕಿಟ್ಟಿದ್ದಾರೆ ಮೀನು ಕಾಯಕ್ಕಂತ. ಆವಾಗಲೇ ಹೇಳಿದೆ ಮೀನು ಮಸಾಲೆ ಹೇಳಿದ್ದೀನಲ್ಲ, ಅದು ಇಲ್ಲಿದೆ. ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಎಳ್ದಿದೆ. ಈಗ ಅದನ್ನು ಅಮ್ಮ ಹೀಗೆ ಮಾಡಿ ಒಂದು ಪಾತ್ರೆ, ಒಂದು ಇದಕ್ಕೆ ಬಟ್ಲಿಗೆ ಅಂತ ಹೇಳ್ತಾರೆ, ಅದಕ್ಕೆ ರವೆ ಹಾಕಿ ಹೀಗೆ ಮಾಡ್ತಾ ಇದ್ದಾಳೆ. ಆಚೆ ಈಚೆ ಹಾಕಿ ಮಾಡ್ತಾ ಇದ್ದಾಳೆ. ಕಾದಿದೆ, ಎಣ್ಣೆಗೆ ಬಿಡ್ತಾ ಇದ್ದಾರೆ.
ಮೀನು ಹಾಕಿದಾಳಲ್ಲ, ಮಕ್ಷಿ ಹಾಕ್ತಾ ಇದ್ದಾಳೆ. ಇನ್ನೊಂದು ಕಡೆ ಒಂದು ಕಡೆ ಚೆನ್ನಾಗಿ ಬೆಂದಿದೆ, ಇನ್ನೊಂದು ಕಡೆ ಚೆನ್ನಾಗಿ ಬೇಯಬೇಕಲ್ವ, ಕ್ರಿಸ್ಪಿ ಆಗಬೇಕಲ್ಲ ತಿನ್ನುವಾಗ. ಈಗ ತೆಗಿತಾ ಇದ್ದಾಳೆ. ಕಾಯ್ದಿದೆ, ಎರಡು ಕಡೆ ಚೆನ್ನಾಗಿ ಕಾದಿದೆ. ಮೆಲ್ಲನೆ ತೆಗಿತಾ ಇದ್ದಾರಮ್ಮ. ಉಳಿದಿರುವ ಮೀನುಗಳನ್ನು ಹಾಗೆ ಹಾಕ್ತಾ ಇದ್ದಾರಮ್ಮ. ಎಣ್ಣೆಯಲ್ಲಿ ಬಿಡ್ತಾ ಇದ್ದಾರೆ ಮೀನನ್ನ, ಉಳಿದಿರೋ ಮೀನುಗಳನ್ನ. ಮುರು ಮೀನು ಫ್ರೈ ರೆಡಿಯಾಗಿದೆ. ತುಂಬ ಚೆನ್ನಾಗಾಗಿದೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ತಿಂದು ಹೆಂಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕಾನ್ ಒತ್ತದೆ ತಪ್ಪದೆ ಮರೆಯದಿರಿ. ಧನ್ಯವಾದಗಳು. ಇದು ಅನ್ನ ಮತ್ತು ತಿಳಿಸಾರು ಸೈಡಲ್ಲಿ ಒಂದು ಮೀನು ಫ್ರೈ ಇದ್ದರೆ ತುಂಬ ಚೆನ್ನಾಗಿ ಸೇರುತ್ತೆ ಊಟ. ನೀವು ಕೂಡ ಟ್ರೈ ಮಾಡಿ.